ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Uganda ವಿರುದ್ಧ ಅಫ್ಘಾನಿಸ್ತಾನ ಗೆದ್ದಿದ್ದಕ್ಕೆ ಟೀಮ್ ಇಂಡಿಯಾಗೆ ಹೊಡಿತು ದೊಡ್ಡ ಜಾಕ್ಪಾಟ್ ಅಂತ ಹೇಳ್ಬೋದು. ಅಂದರೆ world cup 2024ರಲ್ಲಿ ಈಗ ಉಗಾಂಡ ವಿರುದ್ಧ ಅಫ್ಘಾನ್ ತಂಡ ರೋಚಕ ಗೆಲುವು ದಾಖಲಿಸಿದೆ. ಕೇವಲ 58 ರನ್ಗೆ ಉಗಾಂಡ ತಂಡ ಆಲ್ಔಟಾಗಿ ಈಗ ಐತಿಹಾಸಿಕ ಕಳಪೆ ದಾಖಲೆ ಕೂಡ ಬರೆತು. ಈ ಮೂಲಕ ಅಫ್ಘಾನ್ ತಂಡದ ಪರ ಬಾಲಿಂಗ್ ನೋಡಿದರೆ ಫಜಲ್ ಫರೂಕಿ ಅವರು 8 ರನ್ಗೆ 5 ವಿಕೆಟ್ ಪಡೆದರು. ಇನ್ನು ಇವೇನಪ್ಪ ಅಂದರೆ ಅಂಕಪಟ್ಟಿ ಕೂಡ ಇಲ್ಲಿ ಬದಲಾಗಿದೆ. ಇನ್ನು ನಮ್ಮ ಸಿ ಗ್ರೂಪ್ ನೋಡೋದಾದರೆ ಅಫ್ಘಾನ್ ತಂಡ ಒಂದು ಪಂದ್ಯದಿಂದ ಒಂದು ಗೆದ್ದು +6 ರನ್ ರೇಟ್ ಹೊಂದಿದೆ. ಇನ್ನು 2 ಅಂಕ ಸಂಪಾದಿಸಿ ಇವರು ನಂಬರ್ 1 ಇದ್ದರೆ, ನಂಬರ್ 2ಲಿ ವೆಸ್ಟ್ ಇಂಡೀಸ್, ನಂಬರ್ 3ಯಲ್ಲಿ PNG ಇದೆ, ನಂಬರ್ 4ರಲ್ಲಿ ಉಗಾಂಡ ಇದ್ದರೆ, ನಂಬರ್ 5 ನ್ಯೂಜಿಲೆಂಡ್ ಇದೆ. ಬಟ್ ಅದೇ ಥರ ನ್ಯೂಜಿಲೆಂಡ್ ಯಾವುದೇ ಪಂದ್ಯ ಕೂಡ ಇಲ್ಲಿ ಆಡಿಲ್ಲ. ಇನ್ನು ಡಿ ಗ್ರೂಪಲ್ಲಿ ನೋಡೋದಾದರೆ ಸೌತ್ ಆಫ್ರಿಕಾ ನಿನ್ನೆ ಗೆಲ್ಲುವ ಮೂಲಕ ಇದೀಗ 2 ಅಂಕ ಸಂಪಾದಿಸಿದೆ. ಇನ್ನು ಶ್ರೀಲಂಕಾ ನಂಬರ್ 2 ಇದ್ದರೆ, ನಂಬರ್ 3 ಬಾಂಗ್ಲಾ, ನಂಬರ್ 4 ನೇಪಾಳ್, ನಂಬರ್ 5 ನೆದರ್ಲ್ಯಾಂಡ್ ಇದೆ. ಇದು ಏನಪ್ಪ ಅಂದರೆ ಅಂಕಪಟ್ಟಿ ಅಂತ ಹೇಳ್ಬೋದು. ಬಟ್ ನಮ್ಮ ಟೀಮ್ ಇಂಡಿಯಾ ಮೊದಲ ಪಂದ್ಯವನ್ನು ಇದೀಗ ಐರ್ಲೆಂಡ್ ವಿರುದ್ಧ ಜೂನ್ 5ಕ್ಕೆ ಆಡುತ್ತೆ. ಬಟ್ ಗೆಲ್ತಾರೆ ಇಲ್ವಂತ ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. Thank you.